Agni, forever on fire.
ಇನ್ನು RSS'ನಿಂದ ದೂರ ಇದ್ದು ಅಂತರ ಏನಾದರೂ ಕಾಯ್ದುಕೊಂಡಿದ್ದೇ ಆದರೆ ಬಿಜೆಪಿಗೆ ಕಂಟಕ ಎದುರಾಗುವಂಥದ್ದು ಕಟ್ಟಿಟ್ಟ ಬುತ್ತಿ. ಈ ದೇಶಕ್ಕೆ RSS ಅಪಾಯಕಾರಿ ಅಂತ RB Thimmapura ಮಾತನಾಡಿದ್ದಾರೆ. ಬಿಜೆಪಿಗೆ ದಲಿತರ ಬಗ್ಗೆ ಆಗಲಿ ಮೈನಾರಿಟಿಯ ಬಗ್ಗೆ ಆಗಲಿ ಒಲವೇ ಇಲ್ಲ. ಜಾತಿಗಳನ್ನು ಯಾವ ರೀತಿಯಾಗಿ ಒಡಿಬೇಕು ಅನ್ನೋದು ಬಿಜೆಪಿಯವರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ರಾಜಕಾರಣದಲ್ಲಿ ಆಯ್ಕೆಯಾಗದಂತಹ ಸಂತೋಷ್ ಅವರ ಕೈಯಲ್ಲಿ ರಾಜ್ಯ ಬಿಜೆಪಿ ಇವತ್ತಿದೆ. ಯಾವ ಚುನಾವಣೆಯಲ್ಲೂ ಕೂಡ ಗೆಲ್ಲುವಂತಹ ಯೋಗ್ಯತೆ ಅವರಿಗಿಲ್ಲ. RSSನವರನ್ನ ದೇಶದ ಜನ ಯಾವತ್ತೂ ಕೂಡ ಗೆಲ್ಲಿಸೋದಿಲ್ಲ. ಮುಧೋಳದಲ್ಲಿ ಸಚಿವ RB Thimmapura ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ.
BJPಯವರಿಗೆ ದಲಿತರ ಬಗ್ಗೆ ಆಗಲಿ ಮೈನಾರಿಟಿಯವ್ರ ಬಗ್ಗೆ ಆಗಲಿ ಒಲವಿಲ್ಲ. ಅವರು ಈ ದೇಶ ಹೆಂಗೆ ಹೊಡಿಬೇಕು, ಜಾತಿಗಳನ್ನ ಹೆಂಗೆ ಹೊಡಿಬೇಕು ಅಂತಕ್ಕಂಥ ಕುತಂತ್ರದಲ್ಲಿದ್ದಾರೆ. ಏನು ನಿನ್ನೆ ಮಾತನಾಡ್ತಕ್ಕಂಥವ್ರು ಯಾರು? ಮುನಿರತ್ನ. ಮುನಿರತ್ನ ಕಾಂಗ್ರೆಸ್ನಲ್ಲಿದ್ದ, ಆ ನಂತರ ಅಲ್ಲಿಗೆ ಹೋದರು. ಇವರಿಗೆ ಯಾರ್ಯಾರು ಬರ್ತಾರೆ ಅವ್ರ ಕಡೆ ಲಕ್ಷ್ಯ ಇದೆ, ಅವ್ರ ಪಕ್ಷ ಕಟ್ಟೋದ್ರ ಕಡೆ ಗಮನ ಇಲ್ಲ. ದಲಿತ ವಿರೋಧಿ BJPಗೆ ದಲಿತರು ರಾಜ್ಯಾದ್ಯಂತೆಲ್ಲ ದೇಶಾದ್ಯಂತ ತಕ್ಕ ಪಾಠ ಕಲಿಸ್ತಾರೆ. ಇವತ್ತು ಮೈನಾರಿಟಿಯವರು ವಿರೋಧಿಗಳನ್ನು ಮಾಡ್ಕೊಳ್ತಾರೆ, ದಲಿತರನ್ನು ವಿರೋಧಿ ಮಾಡ್ಕೊಳ್ತಾರೆ. ಯಾವ ವರ್ಗದವರು ಅವ್ರ ಜೊತೆ ಇಲ್ಲ. ಇವತ್ತು ನಾಟಕೀಯವಾದಂಥ ರಾಜಕಾರಣ ಇಲ್ಲಿ ನಡೀತಾ ಇದೆ. ಏನು ರಾಜಕಾರಣದಲ್ಲಿ ಯಾರು ಯಾವತ್ತೂ ಆರಿಸಿ ಬರಲಾರ್ದಂಥ BL ಸಂತೋಷ್ನಂಥವ್ರ ಕೈಯಾಗ ಕರ್ನಾಟಕ ರಾಜ್ಯದ ಜನತೆ ಇದೆ. ಅವ್ರು ಯಾವ ಚುನಾವಣೆ ಗೆಲ್ಲುವ ಯೋಗ್ಯತೆ ಇಲ್ಲ ಅವರಿಗೆ. ಆದರೆ RSSನವರು ಇಡೀ ದೇಶವನ್ನು ಇವ್ರನ್ನ ಯಾವತ್ತೂ ಜನ ಗೆಲ್ಲಿಸಿಲ್ಲ RSS. ಆದರೆ ಹಿಂಬದಿಯಲ್ಲಿ ಯಾರ್ಯಾರನ್ನೂ ಇಟ್ಕೊಂಡು ಈ ದೇಶದ ಪ್ರಧಾನಿಗಳಂಥವ್ರನ್ನ ಕೈಗೊಂಬೆ ಮಾಡ್ತಕ್ಕಂಥ.